ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಬನ್ನಿ ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಆಡ್ತಿರೋ ಒಂದು ಗೇಮು, ಗೇಮಿನ ಹೆಸರು ಒಳಗೆ ಹೋಗಿ ಫ್ಯೂಚರ್ ಕೊಂಬನಂತ ಒಂದು game. ಮತ್ತು ಅಜ್ಜ ಅಜ್ಜಿ ಜೊತೆ ನಾವು ಹೇಗೆ ಜಗಳ ಮಾಡ್ತೀವಿ ಅಂದರೆ ಅದ್ಭುತ ಜಗಳ ಮಾಡ್ತೀವಿ. ಮತ್ತು ಜೊಂಬಿ ಆಗಿರ್ತಾರೆ ಅವ್ವ, ಅವ್ರ ಕಡೆ ತಪ್ಪಿಸ್ಕೋಬೇಕಂದ್ರೆ ದೊಡ್ಡ ರಗಿಲಿ ಆಗ್ಬಿಟ್ಟೈತೆ. ಈ ಗೇಮ್ನ ನಾವು ಹೇಗೆ ಮುಗಿಸ್ತೀವಿ ಅಂದರೆ ಬನ್ನಿ ಹಾಗಾದರೆ ಈ ಗೇಮಿನ ಹೆಸರು ಏನಪ್ಪ ಅಂದರೆ Granny and Grandpa 5 Origin. ಬನ್ನಿ ಹಾಗಾದರೆ ಹೋಗೋಣ ಒಳಗಡೆ. ಒಳಗಡೆ ಹೋಗಿ ಈ ಪಿಕ್ಚರನ್ನು ನೋಡ್ಕೊಂಬರೋಣ. ಅಗದಿ ಮಸ್ತಾಗಿದೆ. ಮತ್ತು ಹಿಂದೆ ನೋಡಿ ಒಂದು ವಿಡಿಯೋ, ಗೇಮಿಂಗ್ ವಿಡಿಯೋ ಅಮೇಜಿಂಗ್ ಆಗಿದಾವ್ರಿ, ಹೋಗಿ ವಾಚ್ ಮಾಡ್ಕೊಂಬರ್ರಿ. ಅಮೇಜಿಂಗ್ ಫ್ಯೂಚರ್ ಮತ್ತು ಅಮೇಜಿಂಗ್ ನಾವು ವಿಚಾರ ಮಾಡೋಲ್ಲ ಆ ಟೈಪ್ ಗೇಮ್ನ ತಯಾರು ಮಾಡಿರ್ತಾರೆ. ಬನ್ನಿ ಹಾಗಾದರೆ ಈ game ಕೂಡ ನೋಡ್ಕೊಂಬರೋಣ. ಬನ್ನಿ ಹೋಗೋಣ ಒಳಗಡೆ. ನಾವು ಇಲ್ಲಿ ಬಂದಿದ್ದೀವಿ, ಇಲ್ಲೇ ನಾವು ಜಂಪಿಂಗ್ ಮಾಡ್ತಾ ಇದ್ದೀವಿ. ಮತ್ತು ಅಜ್ಜ ಅಜ್ಜಿ ಒಳಗಡೆ ಹೋಮ್ ಒಳಗಡೆ ಗಾರ್ಡನ್ ಇದೆ ಇಲ್ಲೆಲ್ಲ. ಓಕೆ, ಇಲ್ಲಿಂದ ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಒಂದು ಕೀ ಮತ್ತು ಒಂದು ಕೋಡ್ ನಂಬರ್. ಅಜ್ಜಿ Granny ಅಜ್ಜಿ ಅಲ್ಲ ಜಾಂಬಿ, Granny ಅಜ್ಜಿ ಜಾಂಬಿ. ವಾವ್, Granny ಅಜ್ಜಿ ಜಾಂಬಿ ಎದ್ದಲು. ಯಾರೋ ಹೂತಾಕ್ಯಾರ ಅವ್ರೀಗ, ಅವರು ಎದ್ರೀಗ ಗ್ರಾನಿನೂ ಬರ್ತಾರ, ಗ್ರಾಂಪನ ಬರ್ತಾರ. ಆದ್ರೆ Granny ಒಂದ ಕೈ ಕಾಣ್ತಾರ, ಗ್ರಾಂಪನ ಕೈ ಕಂಡಿಲ್ಲ. ಅಕ್ಕಿಂದ ಅವಂದು ಕೈ ಮರೆಯಾಗೈತೆ. ನಾನು ಹೋಲಿ ಅವ್ವ ಯಾರಪ್ಪ ಅವ್ವ Grandpa ನೋಡಿಲ್ಲ, ಅವ್ವ Grandpa ಎಲ್ಲ ಓಡೋಗಾಕತ್ತಾರೋ ಓಲ ಹೋಲಿ ಬಿಡಪ್ಪ ಯಪ್ಪ. ಅವನು ನಾವು ಹಿಂಗೆ ಹೋಗೋಣ. ಇವೇನಪ್ಪ ಇವು ಏನಾಯ್ತಪ್ಪ ಯಪ್ಪ, ಮತ್ತು ಹೊಸದೇನೋ ಮಾಡ್ಯಾರಪ್ಪ. ಇರಲಿ, ಅಪ್ಡೇಟ್ ಆಗ್ತಿರ್ತಾವು. ನಾವು ಸ್ವಲ್ಪ ಏನಾದರೂ ಇಲ್ಲಿ ಕೋಡ್ ನಂಬರ್, ಅಯ್ಯಪ್ಪ ಕೋಡ್ ನಂಬರ್ ಎಲ್ಲಿದೆಯಪ್ಪ? ಓಕೆ, ಓ ಜ್ಯೂಸ್ ಜ್ಯೂಸ್ ಇದ್ದರೆ ಸಾಕು, ನಮ್ಮ ಕಾಲು ಸ್ಪೀಡು. ಓಕೆ, ಯಾರು ಕೋಡ್ ಬೇಕಲ್ಲ? ಓಕೆ, ಕೋಡ್ ಎಲ್ಲಿದೆ? ಯವ್ವ Grandpa ಅಜ್ಜಿ ಬಂದಲು, ಅಜ್ಜಿ ಬಂದಲು, ನಮಗೆ ಒಂದು ಕೋಡ್. ಅವ್ವ ಹಿಂದೆ ಮುಂದೆ ಅಡ್ಡಾಸ್ಬಿಟ್ರಲ್ಲೋ Grandpa ಮತ್ತು Granny. ಓ ಬಾಂಬ್ ಐತೆ ನೋಡಿ. ಹೂ ಅಜ್ಜಿ ನಿನಗೆ ಬಾಂಬ್ ಹಾಕ್ತೀನಿ ಬಜ್ಜಿ. ಅಯ್ಯ ಸತ್ರನ, ಅಯ್ಯೋ ಅಯ್ಯೋ ಎಂಥ ಬಾಂಬು ಅವನು ಓಡ್ ಹೋಗ್ಬೇಕು, ಹಾರ ಕ್ಯಾಸ್ ಬೀಳ್ಬೇಕಿತ್ತು ಅವನು. ಬಾಂಬು ಹಾಕಿಲ್ಲ, ಏನೂ ಆಗಿಲ್ಲ. ನಡಿ ಆತ ಕಡೆ. ಅಜ್ಜಿ ಅಜ್ಜಿ ಎಲ್ಲೋ ಮಾರೆ, ಅಜ್ಜಿ ಹೋಗಿ ಜೊಂಬೆ ಆಗ್ಯಾಳ. ನನ್ನ ಕೋಡ್ ಸಿಗೋಗಲ್ಲ, ನಾ ಮಾಡತ್ತೀನಿ. ಕೋಡು ಕೋಡು ಬೇಕಾ ನನಗೆ ಕೋಡು. ಅಯ್ಯಪ್ಪ ನನ್ನಿಂದ ಆದಾರಲ್ಲೋ ಮಾರ ಇವರು. ಕೋಡು ಎಲ್ಲೇ ಉಂಟು ಮಾರಯ್ಯ? ಯಾವು ಇಲ್ಲೇ ಎಲ್ಲೋ ಬಿದ್ರತ್ತ ಕೋಡು, ಎಲ್ಲಿ ಹುಡ್ಕಾಕೂತೀನಿ ನಾನು ಗೊತ್ತಾಗ್ತಲ್ಲ. ಅಜ್ಜಿ ಜೊಂಬಿ ಬರ್ತಾಳೆ ಅಜ್ಜ. ಓಕೆ, ಕೋಡ್ ಸಿಕ್ತಲ್ಲ. ಯವ್ವ ನಂಬರ್ 1 ಕೋಡ್. ಓಕೆ ಯಾರ್ ಈಗ ಗ್ರೀನ್ ಚಾವಿ ಅಲ್ಲ, ಎಲ್ಲೋ ಚಾವಿ. ಓಕೆ, ಎಲ್ಲೋ ಚಾವಿ ಸಿಗಬೇಕು. ಕೇಕ್ ಖತಮ್ ಮಾಡಿಸ್ಬಿಡ್ತೀನಿ. ಅಯ್ಯೋ ಏ ಏನೇನ ಮಾಡಾಕತ್ತೀನಿ ನನಗೂ. ಎಲ್ಲಾದ್ರ ಅಜ್ಜ ಅಜ್ಜಿ ನನ್ನಿಂದ ಬರಾಕೂತಾರೋ ಮಾರ್ಯ. ಎಲ್ಲೋ ಚಾವಿ ಇಲ್ಲೇ ಎಲ್ಲೋ. ಅವ್ವ ಯಾವೋ ಇಲ್ಲೇ ಬಂದ್ಲೋ ಮಾರಾಯ. ಎಲ್ಲೋ ಚಾವಿ? ಯಪ್ಪು, ಎಲ್ಲೋ ಚಾವಿ ಎಲ್ಲೈತು ಮಾರಾಯ? ಎಲ್ಲೋ ಚಾವಿ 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 ಎಲ್ಲಿ ಅದಿಯೋ ನೀನು? ಓಕೆ, ಎಲ್ಲೋ ಚಾವಿ ಬೇಕು. ಯವ್ವೋ ಇವೋ ಸತ್ಯನು. ಗ್ರಾಂಪ ನನಗೆ ತಿಂದ್ಬಿಟ್ಟ. Grandpa and zombie. ಅವ್ವ. ಓಕೆ, ನಾಲ್ಕನೇದು. ಓಕೆ, ತಯಾರಾಗಿನಿ ನನ್ನ ಬ್ಯಾಗ್ನಾಗ. ಓಕೆ, ಬಾಂಬ್ ಒಗೆದಿದ್ದೆ, ಆದ್ರೆ ಬಾಂಬ್ ನನಗೆ ಬ್ಲಾಸ್ಟ್ ಆಗಿಲ್ಲ, ಅವಂಗೂ ಬ್ಲಾಸ್ಟ್ ಆಗಿಲ್ಲ, ಅವ್ರು ಸಾಯೋದು ಇಲ್ಲ. ನನಗೆ ಬೇಕಾಗಿರೋಂಥ ಒಂದು ಎಲ್ಲೋ ಕೀ ಅಲ್ಲೇ ಉಂಟು, ಎಲ್ಲೋ ಕೀ ಅಲ್ಲೇ ಉಂಟು ಮಾರಯ್ಯ. ಇಲ್ಲಿನೂ ಇಲ್ಲ, ಎಲ್ಲಿ ಹುಡುಕ್ಬೇಕ್ಲಿ ಈಗ ಎಲ್ಲೋ ಚಾವಿ? ಎಲ್ರ ಕಂಡ್ರೆ ಹೇಳ್ರಪ್ಪ. ಮರಿ ಮಾಡ್ತದೆ, ಎಲ್ಲರು ಮರಿ ಮಾಡಿರ್ತಾರ ಅವನವನು. ಇವರು ಸಿಗೋದು ಭಾಳ ಕಠಿಣ. ಓಕೆ, ಎಲ್ಲೋ ಚಾವಿ, ಎಲ್ಲೋ ಎಲ್ಲೋ ನನ್ನ ಚಾವಿ ಎಲ್ಲೋ. ಒಯ್, ಇದೇನು? ಹೋ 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 ಹೋ, ಹಿಂಗಾ ಭಾರಿ ಮಕ್ಕಳ್ರಪ್ಪ ಇವರು. ಕೋಡಂತರೂ ಎಕ್ದಮ್ ಚೆನ್ನಾಗಿ ನನಗೆ ಸಿಕ್ಕಿದೆ. ಓ, ಎಲ್ಲೋ ಚಾವಿ, ಎಲ್ಲೋ ಚಾವಿ. ಓಕೆ, ಯಾರ್ ಇದೇನಿದು? ಓಕೆ, ದಾರ ಅದು ಬಿಡ್ರಿ, ನನಗೆಲ್ಲ ಚಾವಿ ಕೊಡ್ರಿ. ಎಲ್ಲೈತೆ ಎಲ್ಲೋ ಚಾವಿ? ಓಕೆ, ಎಲ್ಲೋ ಚಾವಿ ಬೇಕಂದ್ರೆ ನನಗೆ ಹುಡುಕ್ಬೇಕು. ಹುಡುಕ್ಬೇಕಂದ್ರೆ ಆಟ ಆಡ್ಬೇಕು, ಆಟ ಆಡ್ಬೇಕಂದ್ರೆ ತಪ್ಪಿಸ್ಕೋಬೇಕು, ತಪ್ಪಿಸ್ಕೋಬೇಕಂದ್ರೆ ಸತ್ತೋಗ್ಬೇಕು. ಯಾವ ಸಿಕ್ಕಾಕಂದೆ. ಅಯ್ಯಪ್ಪ, ಏನು ಬಡಿತಾನೋ ಮಾರ್ರೆ ಇವ. ಯಪ್ಪು. ಓಕೆ, ನೆಕ್ಸ್ಟ್ ಎಲ್ಲೋ ಚಾವಿ ಸಿಗಲ್ಲ. ಎಲ್ಲೇ ಉಂಟು ಮಾರ್ರೆ ಎಲ್ಲೋ ಚಾವಿ? ಎಲ್ಲೋ ಚಾವಿನ ಕೈಯಾಗ ಬರೋದು ಈಗ ನನಗೆ ಬೇಕ್ತೀಗ. ಓಕೆ, ಯಾರು ಯಾವೋ ಇಬ್ರು ಬಂದ್ಬಿಟ್ರಲ್ಲ ಮಾರ ಇವರು. ಎಲ್ಲೋ ಚಾವಿ ತೊಗೊಂಬಂದ್ರೆ ನಿನ್ನ ಕೈಯಾಗ ಮತ್ತೆ ಎಲ್ಲೋ ಚಾವಿ ಬಂದ್ರೆ ಇದು ಬಾಕ್ಲ ತೆಗೆದು ಒಳಗೆ ಹೋಗ್ಬಿಡ್ತೀನಿ. ಅದ ವಿಚಾರ ಮಾಡತ್ತೀನಿ. ಎಲ್ಲೋ ಚಾವಿನ ಸಿಗೋದು ನನಗೆ. ನೀವು ಒಬ್ರು ಗಂಟು ಬಿದ್ದುಬಿಟ್ರ ನನಗೆ. Granny and grandpa and zombie ಇಬ್ಬರು ಹೆಂಗೆ ಜೊಂಬಿ ಆಗ್ಯಾರ ಅಂತೇಳಿ ಒಂದು ಕತೆ ಐತ್ರಿ. ಇವರು ಇಬ್ಬರು ಏನು ಮಾಡಾಕತ್ತಿದ್ರು ಅಂದ್ರೆ ಅಲ್ಲಿರಾಕ ಮಕ್ಕೊಂಡಿದ್ರು, ಹಳದಾಗ ಮಕ್ಕೊಂಡಿದ್ರು. ನಾನೇ ಚೂ ಬಿಟ್ಟಿನಿ ಜೊಂಬಿಗೆ, ರೂಮ್ನ್ಯಾಗ ಜೊಂಬಿ ಹಾಕಿಬಿಟ್ಟೆ, ಅದಕ್ಕೆ ಜೊಂಬಿ ಆಗ್ಬಿಟ್ರು. ಹೆಂಗಾಯ್ತಂತ ಡೈಲಾಗ. ತಡಿಯಪ್ಪ.
ಇವ್ರು ಎಲ್ಲಿಂದ ಬರ್ತಾರೋ ಮರಿ, ಇವ್ರು ತಲೆ ತಿಂತಾರಪ್ಪ ಬಂದು. ಓಕೆ ಬಾರಪ್ಪ ಬಾ. ಅವ್ವ ಇಲ್ಲಿ ಬಾಂಬ್ ಐತ್ ಬಿಡು, ಬಾಂಬ್ ಹಾಕಿದ್ರೆ ಏನು ಉಪಯೋಗ ಇಲ್ಲ, ಅವನವನು ಹತ್ತೋದಿಲ್ಲಪ್ಪ. ಅವ್ರು ಬರೋಷ್ಟ್ನಾಗ ಇಲ್ಲಿರೋಂಥ ಒಂದು ಹೊತ್ಕೋ ಐಟ್. ಇವು ಯಾವ ಒಲೆ ನಾ ಒಲೆ ಹೂವ ಅವ್ವೋ ಬಡಿತಪ್ಪ. ಓಕೆ ಯಾರ್ ಯಾಡು ಖತಮ್. ಓಕೆ ಎಲ್ಲೋ ಚಾವಿ ಸಿಕ್ಕರೆ ಸಾಕು, ಎಲ್ಲರೂ game ಮಾಡ್ತೀವಿ, ಎಲ್ಲೋ ಚಾವಿ ಸಿಗಂಗಿಲ್ಲ ಅಂತ ಆಯ್ತಲ್ಲೋ ಮಾರಿ. ಅಯ್ಯಯ್ಯೋ ನೋಡಿದೆವ, ಅಯ್ಯಯ್ಯೋ ಅವನು ನೋಡಿದ. ಎಲ್ಲೋ ಚಾವಿ ಅಲ್ಲೇ ಐತ್ಲೇಪ್ಪ ಅವನು. ಎಲ್ಲೋ ಚಾವಿ, ಎಲ್ಲೋ ಚಾವಿ, ಎಲ್ಲೋ ಇದೆಯ ಚಾವಿ, ಎಲ್ಲೋ ಚಾವಿ, ಎಲ್ಲೋ ಇದೆ ಚಾವಿ. ತಡಿಯಲ್ಲೇ ಮಗನ, ಎಲ್ಲೋ ಚಾವಿ ಬಿಡೋ ಮಟ್ಟ ನಾನು ಬಿಡೋದಿಲ್ಲ. ಎಲ್ಲೋ ಚಾವಿ ನನಗೆ ಸಿಗಬೇಕು, ಇಲ್ಲಾಂದ್ರೆ ನಾನು ಸಾಯಬೇಕು. ಯಾಕಂದರೆ ನನಗೂ ಅವನಿಗೂ ಬಾಲ ಸಂಬಂಧ ಉಂಟು. ಇಲ್ಲಿ ಬಾಂಬು ಉಂಟು, ಓವೆ ಹಾಕಿ ಉಂಟು. ಅಯ್ಯಪ್ಪ ಇನ್ನೊಂದು ಬಾಂಬ್ ಆಯ್ತು ತಡಿ. ಇಲ್ಲ ಇಲ್ಲ ಐತಪ್ಪ ಬಾಂಬ್. ಅಜ್ಜಿ ಅಲ್ಲ ಗ್ರಾಮ ಪಾಯಿಂಟ್ ಡುಸುಮ್ ಊಡು ಉಡುಕೆ ಗೈಕರ್ ಪಡ್ಯಾರೆ ಊಡು ಉಡುಕೆ ಮೋಯೋ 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 ಮೋಯ ಆಯ್ತನ ಅಜ್ಜಂಗ. ಓಕೆ ಯಾರ್ ಎಲ್ಲಿ ಬಿದ್ದ ಅವನು ಇವ? ಎದ್ದು ಬಂದ ಅಗ್ಗೋ ಅವನು ಎದ್ದು ಬಂದ್ಬಿಟ್ಟನಲ್ಲ ಮಾರ ಇವ. ಸರಿ ಹಂಗಂದ್ರೆ ಮೊದಲು ಓಡ್ ಹೋಗ್ತೀನಿ ನಾನು. ಇವ ಏನು ಬಂದ ಮನೆ ನನಗೆ ಬಿಡೋವಲ್ಲಪ್ಪ. ಬಾರಪ್ಪ ಇವ ಬಂದ. ಎಲ್ಲೋ ಚಾವಿ. Okay Granny and Grandpa and zombie. Okay ಎಲ್ಲೋ ಚಾವಿ ನನಗೆ ಬೇಕು, ಎಲ್ಲೋ ಚಾವಿ. ಯಾವ ಬೆನ್ನ ಹತ್ತಿದ್ರಪ್ಪ ಯಪ್ಪ. ಎಲ್ಲೋ ಚಾವಿ. ಯವ್ವ ಊ ಊ ಅವ್ವ ಎಲ್ಲ ಚಾವಿ ಸಿಕ್ತ್ರ. ಆದ್ರೆ ಹೆಂಗೆ ಕಡ್ಯಾಕೂತಾನೋ ಮರ ಇವ. ಊಟ ಗೀಟ ಮಾಡಿಲ್ಲ. ನನಗೆ ನಾ ಹಾಕ್ತೀನಿ, ನನಗೆ ಯಾಕೆ ತಿನ್ನಕೋದೆ? ನಮ್ಮ ಮನ್ಯಾಗ ಚಿಕನ್ ಮಟನ್ ಮಾಡ್ಯಾರ ಇವತ್ತು, ಅದ ಹಾಕ್ಬಿಡ್ತೇವೆ ತಂದು. 4 ದಿನ ಆತು ಮಾಡಿ. ಇನ್ನು ಅವನು ಅಯ್ಯೋ ಬಂದ ಬಿಟ್ರಪ್ಪ ಇವರು. ಸಿಟ್ಟೆದ್ರು ನನ್ನ ಮಾತಿಗೆ. ಇಲ್ಲಿಲ್ಲ, 4 ದಿನ ಆಗಿಲ್ಲ, ಇವತ್ತ ಮಾಡ್ಯಾರ. ಸಿಟ್ಟೆದ್ರು ಅವನು ನನ್ನ ಮಾತಿಗೆ. ತಡಿ, ಅವನು ಗ್ರಾಂಪಾಗ ಒಂದು ಬಾಂಬ್ ಹಾಕ್ತೀನಿ. ಊಡು ಊಡ್ಕೆ ಜಾಯೇಗ ಮೋಯೋ ಮೋಯೋ ಆಗತ್ತೆ, ಮೋಯೋ ಮೋಯೋ ಓಹೋ ಹೋ ಮೋಯೋ ಮೋಯೋ. ಎಲ್ಲ ಹೋದ್ಲೋ ಮರ ಇವರು. ಏನು ಸತಾಸ್ತಾರೆ ಇಲ್ಲೇನಪ್ಪ? ಖಾಲಿ ಪೇಪರ್ ನಡಿ ಹೋದ ಒಕ್ಕಟ್. ಇಲ್ಲೋ ಎಲ್ಲೋ ಎಲ್ಲೋ ಐತಲ್ಲ. ಅತ್ಲೇ ಸಿಕ್ಕಾಕೊಂಡೆ ನಾನು, ಸಿಕ್ಕಾಕೊಂಡೆ ಸಿಕ್ಕಾಕೊಂಡೆ. ಅವ್ವ ಅಯ್ಯಯ್ಯೋ, ಅವನು ಅವನು ಗ್ರಾಂಪ ತಂದು ಹಾಕಿ ಇಲ್ಲೇ ನಿನಗೆ ಊಟ ಗೀಟ ಅಡಿಸಿ ಹಂಗ್ಯಾಕೆ ತಿನ್ನಕೋತಿ ಅವನವನು. ಏ ಜೊಂಬಿ ಅವರು, ಜಾಂಬಿ ಜಾಂಬಿ. ಓಕೆ, ಎಲ್ಲೋ ಚಾವಿ. ಅಯ್ಯಯ್ಯೋ ಅಲ್ಲೇ ಬಿತ್ತ ಎಲ್ಲೋ ಚಾವಿ. ಅಲ್ಲೇ ಹೋಗ್ಲೇ ನೀನು ತಾಡಿ ಹಾಕಾದ್ರ. ಏ ಇವ್ರು ಏನು ನನಗೆ ಆಟ ಆಡಕ್ಕೆ ಕೊಡ್ತಾರಿಲ್ಲ ನಿಮ್ಮವ್ರಲೇ? ಕಲ್ ತೊಗೊಂಡು ಹೋಗಿಬಿಡ ತಲೆ ಮ್ಯಾಗ. ಹಂಗೆ ಬಾರ್ದಪ್ಪ ಜಂಬಿ ಅವರು, ಪೆಟ್ಟ ಹತ್ತೋದಿಲ್ಲ ಅಂತಾರನ. ನಾಡಿ ಆತಾಗ್ರೆ ಈಗ ಬರತ್ತಿಲ್ಲ ಕಾಯಾಗ. ಹೂ ಈಗ ಪಟ್ಟ ತೊಗೊಂಡು ಎತ್ತ ಅಂಗಡಿ ಹಾಕ್ತೀನಿ, ಎತ್ತ ಅಂಗಡಿ ಹಾಕ್ತೀನಿ, ಎತ್ತ ಅಂಗಡಿ ಹಾಕ್ತೀನಿ. ಎಲ್ಲೋ ಚಾವಿ ಮೇಲೆ ಬಿದ್ದೈತೆ. ಟ್ಯಾಡನ್ ಟ್ಯಾಡನ್. ಓಕೆ, ಅಯ್ಯೋಪ್ಪ ಮತ್ತೆ ಡಗದಾಗ ಬಿದ್ದಿ. ಓಕೆ, ಇದು ಆಯಿತು. ಇವಾಗ ನನಗೆ ಬೇಕಾಗಿರೋಂಥ ಒಂದು ಕೋಡು. ಆ ಕೋಡು ಇಲ್ಲದೆ ಒಂದು ಸೀಕ್ರೆಟ್ ಲಾಕ್ ಓಪನ್ ಆಗೋದು ಗ್ಯಾರಂಟಿ ಇಲ್ಲ. ಅದು ಎಲ್ಲೋ ಎಲ್ಲೋ ಬಿದ್ರತ. ಓ, ತುಂಬ ಹುಡುಕಾಡಬೇಕೀಗ. ಓಕೆ, ಯಾರೆಲ್ಲೈತೋ ನಿಮ್ಮವರ, ಎಲ್ಲೈತೋ ಕೋಡ್, ಎಲ್ಲೈತೋ? ಬಾಂಬ್ ಐತು ನೋಡಲ್ಲಿ. Granny ಏನಪ್ಪ ಅಂತೀನಿ ನಾನು, ಜೊಂಬಿ ಬಿಟ್ರ ಹೆಂಗೆ ಜೊಂಬಿ ಆಗ್ಯಾರ ಅಂತ ಹೇಳಿದ್ರೆ ಹೇಳಿದಲ್ಲ ಆಗಲೇ, ಹಂಗಾಗ್ಯಾರ ನೋಡು. ತಡಿ ತಡಿ ತಡಿ, ಇಲ್ಲೇ ಎಲ್ಲೋ ಕೋಡ್ ಉಂಟು ಮಾರಯ್ಯ, ಕೋಡು ಸಿಗ್ತಾ ಇಲ್ಲ. ಹಾಂ ಓಕೆ, ಇಲ್ಲೊಂದು ಹೋಗ್ಬೇಕಲ್ಲ. ಓಕೆ, ಕೋಡು ಇಲ್ಲದೆ ನಾವು game ಆಡೋದು ವ್ಯರ್ಥ, ಹೌದಾ? ಕೋಡ್ ಸಿಕ್ಕರೆ ಗೇಮು ಆಡೋದು. ಏನು ಮಾಡ್ತಿ ಮಾಡಿ ಆಡಿ ಏನು ಮಾಡ್ತಿ? ಎಲ್ಲಿಂದ ಬರಾಕತ್ತಾರೋ ಮರ ಇವರು, ಬೆನ್ನ ಹತ್ತಿ ಬಿಟ್ರ ಅವನವನು. ನಾಳೆ ಹಾಗಾದ್ರೆ ನಾವು ಹೋಗ್ತಾ ಇದೀವಿ ಹೊರಗಡೆ, granny and grandpa ಮನಿ ಹೊರಗಡೆ. ಎಲ್ಲಪ್ಪ ಮನಿನ ಕಾಣವಲ್ಲಲ್ಲ. ಹಾಂ, ಇಲ್ಲೇ granny and grandpa ಮನಿ ಒಳಗಡೆಯಿಂದ ನಾವು ಚೋರಿ ಮಾಡ್ತಾ ಇದ್ದೀವಿ. ಈ ಜೀಪು ಏನೋ, ಈ ಜೀಪು ಬನ್ನಿ ಹಾಗಾದ್ರೆ. ಓಕೆ, ಡಾಡಾನ್.
ಟಾಡಾನ್ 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 ಟಾಡಾನ್. ಅಯ್ಯೋ, ಒಳಗೋಲೆ ನೀನು ಬರ್ತಾರೋ ಮಾರಾಯ ಅವರು. ಹೂಫ್ ಹೂಫ್, ಭಾಳ ಕಷ್ಟಪಟ್ಟಿವಿ ನಾವು. ನಾವು ಆ ಪರಿ ಕಷ್ಟಪಟ್ಟಿವಿ ಅಂದರೆ ನಾವು ಅಲ್ಲಿಂದ ಜಿಗಿದು ಮತ್ತೆ ಒಳಗಡೆ ಬಂದ್ವಿ, ಗ್ರೌಂಡ್ ಒಳಗಡೆ. ಅಲ್ಲಿಂದ ನಾವು ಚಾವಿನ ತಗೊಂಡು ಮತ್ತೆ ಗ್ರಾಂಪನವರಿಗೆ ತಿಂದು ಬಿಟ್ಟಳು ಕೈ. ಅಲ್ಲಿಂದ ನಾನು ತಪ್ಪಿಸಿಕೊಂಡು ಮತ್ತೆ ಕೂಡ ಈಗ ಎಲ್ಲ ಚಾವಿನ ಎತ್ತ ಅಂಗಡಿ ಎಲ್ಲ ಎತ್ತುಕೊಂಡು ನಾವು ಮುಂದಿನ ಗೇಮು ಆಡೋದಕ್ಕೆ ಒಳಗಡೆ ಬಂದು ಡಕ್ಕೊಂದಿವಿ. ಬಂದು ಹೋಗಲಿ ಗ್ರಾನ ಗ್ರಾಂಪಿ, ಅದಕ್ಕೆ ನಾವು ಹೋಗ್ತಾ ಇದ್ದೀವಿ ಒಳಗಡೆ. ಓಕೆ ಓಕೆ, ಬಾಗ್ಲ ಹಾಕ್ತಾ ಇದ್ದೀನಿ. ಹೂ ಎಸ್, ಇವು ಬಂದ್ರವರು. ಕಾಲಿನ ಶಬ್ದ ಕೇಳಿದರೆ ಎದಿನ ಶಬ್ದ ಕೇಳ್ದಂಗೆ ಆಗತ್ತೆ. ಯವ್ವ ಬಾಬಾ ಬಿಟ್ರಲ್ಲ ಮಾರಾಯ. ಕಾಲಿನ ಶಬ್ದ ಕೇಳಿದರೆ ಎದಿನ ಶಬ್ದ ಕೇಳ್ದಂಗೆ ಆಗತ್ತೆ ಅಂತ ಹೇಳಿದ್ದೆ ನಾನು. ಖರೆ ಹಂಗಾತಲ್ಲ ಅದು. ಬಾಕ್ಲಾಕ್ ಹಾಕ್ ಬಾಕ್ಲ ಹಾಕ್ ಬಾಕ್ಲ. ರೈಟ್, ನಾವು ಬೇಕಾಗಿದ್ದ ಒಂದು ಬಾಕ್ಸಿನಲ್ಲಿ ಇರುವಂಥ ಒಂದು ಪ್ರೋಗ್ರಾಮ್, ಪ್ರೋಗ್ರಾಮ್ ಎದ್ರ ಪ್ರೋಗ್ರಾಮ್, ಹಾಂ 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 ಏನ ತಡಿ, ಇಲ್ಲಿ ಎಲ್ಲಂತ ಒಂದು ನೀಲಿ ನೀಲಿ ಅಂದರೆ ನೀಲಿ, ನೀಲಿ ಅಂದರೆ ನೀಲಿ, ನೀಲಿ. ಸತ್ಯ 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 ಸತ್ಯ. ಕಾಲಿನ ಶಬ್ದ ಕೇಳಿದರೆ ಎದಿನ ಶಬ್ದ ಕೇಳ್ದಂಗೆ ಆಗತ್ತೆ. ಅದಕ್ಕೆ ಬಂದು ಟಕ್ಕೊಂಡೆ. ಯಾಕಂದ್ರೆ granny grandpa ಒಳಗಡೆ ಬಂದರೆ ನನ್ನನ್ನು ತೂರಾಡಿ ಒಗಡು ಬಿಡ್ತಾರೆ. ಅರ್ಧ ಕೈ ಇತ್ತಾಗ ಹೋಗಿರ್ತಾರೆ, ಅರ್ಧ ಕೈ ಅತ್ತಾಗ ಹೋಗಿರ್ತಾರೆ. ಅದಕ್ಕಂದ್ರೆ ಗುರ್ತು ಸಿಗಲ್ಲ ಅಂತೇಳಿ, ನನ್ನ ಜಾಗ ಅಂತೇಳಿ. ರಿಜಿಸ್ಟರ್ ಬಂದ್ರೇನು ಬರಬೇಡ್ರಿ ನಿಮ್ಮವ್ರಲೇ, ಒಳಗೆ ಬರಬೇಡ್ರಿ ಅಷ್ಟೇ ಹೇಳ್ತೀನಿ. ನೀವು ಒಳಗಡೆ ಬಂದರೆ ನಿಮ್ಮ ಒಂದು ಮನೆಯನ್ನು ನಾನು ಕಬ್ಜಾ ಮಾಡ್ಕೊತೀನಿ ಅಂತೇಳಿ ಯಾಕೆ ಬರ್ದಿಲ್ಲ? ಅದಕ್ಕೊಂದು ಜೊಂಬೆ ಆಗ್ಯಾರ ನೀವು. ತಡಿ, ಎಲ್ಲೋ ಗ್ರೀನ್ ಚಾವಿಯಲ್ಲಿ ಕೊಡು. ಗ್ರೀನ್ ಅಲ್ಲ, ಸತ್ಯಲು ಸತ್ಯಲು ಸತ್ಯ ಇಲ್ಲೇ ಅದಾರ ಅವರು. ಹಾಂ ಇಲ್ಲಪ್ಪ ಯಪ್ಪ, ಪಾರದೆ ಒಳಗೆ ಬಂದ್ಲು ಹೋದ್ಲು ಮರ ಆಕಿ. ಎಲ್ಲೋ ಚಾವಿ ಇಲ್ಲೋ ಎಲ್ಲೋ ಇರತ್ತ ತಡಿ. ಬ್ಲೂ ಎಲ್ಲೋ ಚಾವಿ ಎಲ್ಲೇ ಉಂಟು? ಬ್ಲೂ ಎಲ್ಲೋ ಚಾವಿ ಎಲ್ಲೇ ಉಂಟು? ಬ್ಲೂ ಚಾವಿ, ಬ್ಲೂ ಚಾವಿ. ಎಂತ ಆವಾಜ್ ಮಾಡ್ತಾ ಇದೀಯಾ? ಬ್ಲೂ ಚಾವಿ ಇಲ್ಲದೆ ಈ ಗೇಮನ್ನು ನಾವು ವಿನ್ ಮಾಡೋದು ಆಗೋದಿಲ್ಲ. ಹಾಂ, ಬ್ಲೂ ಚಾವಿ ಇಲ್ಲೇ ಇಲ್ಲ, ಮತ್ತೆ ಎಲ್ಲಿದೆ? ಇಲ್ಲಿ ಉಂಟುಮಾ? ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ. ಆದರೆ ಇಲ್ಲಿ ಉಂಟುಮಾ? ಚಾವಿ ಚಾವಿ ಚಾವಿ, ಬ್ಲೂ ಚಾವಿ, ಬ್ಲೂ ಚಾವಿ ಅಲ್ಲೇ ತಾನಿ ಬರಲೈ. ಇಲ್ಲಿ ಬಿದ್ದೈತಲ್ಲೇ ಮಗನ, ಆಗಲೇ ಕಂದಿಲ್ಲ ನೋಡಿದ. ಯಪ್ಪು ಸಾಯ ಹೊಡ್ಯಾಕಂದೈತೈತಿ ಇದು. ಓಕೆ, ನಾವು ಬ್ಲೂ ಹೌದಲ್ಲೋ ಮಾರಿದು. ಈಗ ಎದುರಂಗಿಲ್ಲ. Grandpa ಇಲ್ಲಿ ಬಂದ್ಬಿಟ್ರೆ ನಾನು ತೊಗೊತಾ ಇದ್ದೀನಿ, ಇಲ್ಲಿ ಹೋಗಿ ಡಕ್ಕೊಂಡ್ಬಿಡ್ತೀನಿ. ಹಾ ಹಾ ಹಾ. ಬಂದ್ರೇನು ಇವರು ಮಾರ? ಇಬ್ಬಿಬ್ಬರು ಸೌಂಡ್ ಕಸ ಆಗತೈತೆ ನನಗೆ. ಯಪ್ಪು, ನನ್ನ ಇಬ್ಬಿಬ್ಬರು ಸೌಂಡ್ ಕೇಳಿಸಿದ್ರೆ ಇಬ್ಬಿಬ್ಬರದು ಎದೆ ಶಬ್ದ ಕೇಳ್ದಂಗೆ ಆಗುತ್ತೆ. ಕೋಡ್ ನಂಬರ್ ಹಾಕ್ಬೇಕೀಗ. ಇದು ಒಂದು ಕೋಡ್ ಹಾಕಕ್ಕೆ ಈ ಒಂದು ಪೊಟ್ಕಲ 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 ಮಾಡಬೇಕು. ಓಕೆ, ನಾವು ಇಲ್ಲಿಂದ ಎಸ್ಬೇಕಾದಂತ ಹೇಳ್ಬಿಡ್ಬೇಕಂತ ಇದ್ದೀನಿ. ಮೊದಲೇ ಕೇಳ್ಕೊಂಬಿಡ್ರಿ, ಯಾಕಂದ್ರೆ ನಾನು ಇಲ್ಲಿಂದ ಗ್ಯಾರಂಟಿ ಎಸ್ಬೇಕು ಆಗ್ತಾಯಿದ್ದೀವಿ. Bye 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 bye, see you see you. Granny and grandpa ಜಂಬಿ ಆಗಿದ್ದಲ್ಲ, ಈ ಈ ಹಿಂಗೆ ಇರ್ರಿ ಯಾವತ್ತೂ ನೀವು ಜಂಬಿಯಾಗಿ. ನಾವು ಇಲ್ಲಿಂದ ಆರಾಮಾಗಿ ಎಸ್ಬೇಕು ಆಗ್ತಾ ಇದೀವಿ. Bye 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 bye. ಚೂರು ಮಾಡ್ಕೊಂಡು ಹೊಂಟಿವಿ. ಓಕೆ, Granny Grandpa ನಾವು ತಪ್ಪಿಸ್ಕೊಂಡು ಹೋಗ್ತಾ ಇದೀವಿ ಇಲ್ಲಿಂದ. ಅಗದಿ ಮಸ್ತಾಗಿ ಜ್ಯೂಸ್ ಇತ್ತಿಲ್ಲ, ತೋಲು ಹೋಗ್ಬೇಕಿತ್ತು. ಕುಡಿತಾ ಕುಡಿತಾ ಇಲ್ಲಿ ಏನು ಮಾಡಕ್ಕೆ ಬರೋದಿಲ್ಲ. ಅನಿವಾರ್ಯವಾಗಿ ಮತ್ತೆ Granny Grandpa ನನ್ನ ಹಿಂದೆ ಬೆನ್ನ ಹತ್ತು ಬಿಟ್ಟಿದ್ದಾರೆ. ಎತ್ತಾಗಲು ಮಾರಾಯ, ನೀವು ಹೊರಗಡೆ ಬಂದ್ರೆ ಬರ್ರಿ, ನಿಮಗೆ ಕೇಸ್ ಮಾಡಿಬಿಡ್ತೀನಿ ನಾನು. ಓಕೆ, ಬಂದಾಗ ಸೆಕೆಂಡ್ ಹೊಡೋದು ಸಿಗ್ತೀನಿ. ಈ ಒಂದು game ಹೆಂಗಾಗೈತೆ ಅಂತ ಹೇಳಿ ಮತ್ತೆ ಆಗದೆ ಮಸ್ತಾಗಿ ಈ game ನಾವು ಆಡಿದ್ವಿ. ಅಗದಿ ಇತ್ತಾಗಿತ್ತ ಗೋಡಿ ಬಾಂಬ್ ಹಾಕಿ ಬ್ಯಾಶ್ ಮಾಡಿ ಅಗದಿ ಮಸ್ತಾಗಿ ಕೂಲಾಗಿ ಮಾಡಿದ್ವಿ. ಮತ್ತೆ ಬನ್ನಿ, ಸೆಕೆಂಡ್ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ಸಬ್ಸ್ಕ್ರೈಬ್.